news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಶಿಡ್ಲಘಟ್ಟ ಬಿಗ್ ಬ್ರೇಕಿಂಗ್ ನ್ಯೂಸ್. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದಾನಿಗಳು ಜನಪ್ರಿಯರಾಗಿ ಸಮಾಜ ಸೇವೆಯೊಂದಿಗೆ ಆಶಾಕಿರಣವಾಗಿ ಅರಳುತ್ತಿರುವ ಜನನಾಯಕರಾದ ಆಂಜಿನಪ್ಪ ಪುಟ್ಟೂರವರ ಸ್ವಗೃಹದಲ್ಲಿ ಗುರು ಪೌರ್ಣಿಮೆ ಅಂಗವಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿರವರ ಪೂಜೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ರಸ್ತೆಗೆ ಹೊಂದಿಕೊಂಡಿರುವ ಅಜ್ಜ ಕದಿರೇನಹಳ್ಳಿ ಗ್ರಾಮದ ಹತ್ತಿರ ಕಾಂಗ್ರೆಸ್ ಮುಖಂಡರು ಹಾಗೂ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರಾದ ಆಂಜಿನಪ್ಪ ಪುಟ್ಟೂರವರ ತೋಟದ ಮನೆಯಲ್ಲಿ ಗುರು ಪೌರ್ಣಿಮೆ ಅಂಗವಾಗಿ ಲೋಕ ಕಲ್ಯಾಣಾರ್ಥವಾಗಿ ಬುದ್ಧ ಪೌರ್ಣಿಮೆ ಅಂಗವಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿರವರ ಪೂಜಾ ಕಾರ್ಯಕ್ರಮವನ್ನ ಆಚರಿಸಲಾಯಿತು. ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಎಸ್ಎನ್ ಟ್ರಸ್ಟ್ ಅಧ್ಯಕ್ಷರಾದ ಆಂಜಿನಪ್ಪ ಪುಟ್ಟೂರವರು ಹಾಗೂ ಇವರ ಧರ್ಮಪತ್ನಿ ಶ್ರೀಮತಿ ಅರುಣಾಕುಮಾರಿ ಅವರು ಮತ್ತು ಆಂಜಿನಪ್ಪ ಪುಟ್ಟೂರವರ ಸಹೋದರರು ಹಾಗೂ ಇವರ ಕುಟುಂಬದವರಿಂದ ಸಂಭ್ರಮ ಸಡಗರದಿಂದ ಶ್ರದ್ಧಾಭಕ್ತಿಯಿಂದ ಹೋಮ ಹವನಗಳು, ವಿಶೇಷ ಪೂಜೆಗಳು ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗುರು ಪೌರ್ಣಿಮೆಯ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿರವರ ಪೂಜೆಗೆ ದೇವರುಗಳನ್ನ ಕೂರಿಸಿ ವಿಶೇಷವಾದ ಹೂವಿನ ಅಲಂಕಾರದೊಂದಿಗೆ ವಿಶೇಷ ಪೂಜೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದಾನಿಗಳು ಜನಪ್ರಿಯರಾಗಿ ಸಮಾಜ ಸೇವೆಯೊಂದಿಗೆ ಆಶಾಕಿರಣವಾಗಿ ಅರಳುತ್ತಿರುವ ಜನನಾಯಕ ಆಂಜಿನಪ್ಪ ಪುಟ್ಟು ದಂಪತಿಗಳು ಹಾಗೂ ಸಹೋದರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಗುರು ಪೌರ್ಣಿಮಾ ಅಂಗವಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿರವರ ಪೂಜೆಯನ್ನ ಮುಗಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಇವತ್ತು ದೇಶದ ಅಭಿವೃದ್ಧಿಯತ್ತ ದೇಶ ಮುಖ ಮಾಡಿ ಸಾಗುತ್ತಿರುವುದು, ವಾತಾವರಣ, ದೇಶದ ಪರಂಪರೆ, ಆದಿಗುರುವಿನ ವಿಶೇಷವಾದ ಸ್ಮರಣೆ ಮಾಡುವಂತಹ ಗುರು ಪೌರ್ಣಿಮೆ, ಗುರುಗಳನ್ನ ಸ್ಮರಿಸುವುದು ಮತ್ತು ಎಲ್ಲರಿಗೂ ಒಳ್ಳೆಯದಾಗಬೇಕು. ಲೋಕ ಲೋಕ ಕಲ್ಯಾಣೋತ್ಸವಕ್ಕಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ನಾನು ನನ್ನ ಸ್ವಗೃಹದಲ್ಲಿ ಹಮ್ಮಿಕೊಂಡಿದ್ದೇನೆ. ಶಿಡ್ಲಘಟ್ಟ ತಾಲೂಕಿನ ಗಣ್ಯರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪೂಜೆಗೆ ಆಗಮಿಸಿದ್ದರು.
ತೀರ್ಥಪ್ರಸಾದವನ್ನ ಸ್ವೀಕರಿಸಿದರು. ಎಲ್ಲರಿಗೂ ಒಳ್ಳೆಯದು ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ. ಗುರು ಪೌರ್ಣಿಮೆಯ ಶುಭಾಶಯಗಳನ್ನ ತಿಳಿಸುತ್ತೇನೆ. ಜನರ ಕಷ್ಟಗಳನ್ನ ದೂರ ಮಾಡಿ ಎಲ್ಲರಿಗೂ ಬದುಕಿನಲ್ಲಿ ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಹರಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದ್ದೇನೆ ಎಂದು ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಕೆಲ ಭಾಗಗಳಲ್ಲಿ ಕೈಗಾರಿಕೆಗಳು ಬರುತ್ತದೆ. ಇನ್ನೊಂದು ಕಡೆ ಭೂಮಿಯನ್ನ ನಂಬಿಕೊಂಡು ಫಲವತ್ತಾದ ಭೂಮಿಯ ರೈತರು ಕೃಷಿಯನ್ನ ಮಾಡುತ್ತಿದ್ದಾರೆ, ಅವರ ಜೀವನವನ್ನ ಸಾಗಿಸಿಕೊಳ್ಳುತ್ತಿದ್ದಾರೆ. ಆದರೆ ಬಹಳಷ್ಟು ನೋವಿನಲ್ಲಿ ಅವರು ದಿನಗಳನ್ನ ಕಳೆಯುವಂತಾಗಿದೆ. ಕೆಲವೊಬ್ಬರಿಗೆ ಸಂಪೂರ್ಣವಾಗಿ ಜಮೀನುಗಳನ್ನ ಕಳೆದುಕೊಳ್ಳುತ್ತಿದ್ದಾರೆ. ಕೆಲವೊಬ್ಬರು ಸ್ವಲ್ಪ ಭೂಮಿಯನ್ನ ಹೋಗುತ್ತದೆ ಹಾಗೂ ಐಬಸಪಟ್ಟಣ, ನಡುಪಿನ ನಾಯಕನಹಳ್ಳಿ ಭಾಗಗಳಲ್ಲಿ ಸಂಪೂರ್ಣವಾದ ಸರ್ವೆ ನಂಬರ್ಗಳು ಎಲ್ಲ ಭೂಮಿಗಳು ಹೋಗುತ್ತದೆ. ಬಹಳ ದುಃಖದಿಂದ ರೈತರು ಕಷ್ಟದಲ್ಲಿದ್ದು ಈ ಒಂದೊಂದು ದಿನಗಳಲ್ಲಿ ಕಳೆಯುವಂತಾಗುತ್ತದೆ. ಅದರಿಂದ ರೈತರು ಭೂಮಿಯನ್ನ ಕಳೆದುಕೊಂಡವರಿಗೆ ಬೇರೆ ಸೌಕರ್ಯಗಳನ್ನ ನೀಡುವಂತೆ ಸಹ ಸರ್ಕಾರ ಯೋಚನೆಯನ್ನ ಮಾಡಬೇಕು ಎಂದು ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಎಸ್ಎನ್ ಟ್ರಸ್ಟ್ ಅಧ್ಯಕ್ಷರಾದ ಆಂಜನಪ್ಪ ಪುಟ್ಟೂರವರು ಸುದ್ದಿಗಾರರ ಜೊತೆ ಮಾತನಾಡಿ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದರು.
ದೇಶ ಮುಂದಕ್ಕೂ ಸಾಗ್ತಾ ಇರೋಂಥ ಒಂದು ವಾತಾವರಣ, ಅದು ಎಲ್ಲದಕ್ಕೂ ಸಹ ಮೂಲ ಕಾರಣ ಈ ದೇಶದ ಪರಂಪರೆ, ಆದಿ ಗುರು, ಆ ಗುರುವಿನ ವಿಶೇಷವಾದಂಥ ಒಂದು ಸ್ಮರಣೆ ಮಾಡೋಂಥ ಗುರುಪೂರ್ಣಿಮೆ ಇವತ್ತು. ಅದರ ಗುರುಗಳನ್ನು ಸ್ಮರಿಸೋಂಥದ್ದು ಮತ್ತು ಎಲ್ಲ ಎಲ್ರಿಗೂ ಒಳ್ಳೇದಾಗಬೇಕು, ಲೋಕ ಕಲ್ಯಾಣ ಆಗಬೇಕು ಅಂತೇಳಿ ನಮ್ಮ ಸ್ವಗೃಹದಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ ಎಲ್ಲ ನಮ್ಮ ಮುಖಂಡರೆಲ್ಲ ಕರೆದು ಇಲ್ಲಿ ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸುವಂಥದ್ದು ಮತ್ತು ಎಲ್ರಿಗೂ ಒಳಿತು ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಂಥದ್ದು ಪೂಜೆಯನ್ನು ಮಾಡಿ ಇವತ್ತು ಎಲ್ರಿಗೂ ಸಹ ಒಳ್ಳೇದಾಗಲಿ ಅಂತ ಬಯಸಿದ್ವಿ. ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು. ಗುರು ಗುರು ಪೂರ್ಣಿಮೆ ಶುಭಾಶಯಗಳನ್ನು ಸಹ ಕೋರ್ತಾ ಆ ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಅವರ ಇಷ್ಟಾರ್ಥ ಈಡೇರಿಸಿ ಅವರ ಕಷ್ಟಗಳನ್ನೆಲ್ಲ ದೂರ ಮಾಡಿ ಎಲ್ಲರ ಬದುಕಲ್ಲಿ ಸುಖ, ಸಂತೋಷ, ನೆಮ್ಮದಿ ಭಗವಂತ ಹರಿಸ್ಲಿ ಅಂತೇಳಿ ನಾನು ಭಾವಿಸಿ ಇವತ್ತು ಎಲ್ಲರ ಸಹಕಾರದಿಂದ ಒಂದು ಸಣ್ಣ ಕಾರ್ಯಕ್ರಮನ ದೇವರಲ್ಲಿ ಪ್ರಾರ್ಥನೆ ಮಾಡೋಂಥದ್ದು ಆಗಿದೆ. ಭವಿಷ್ಯಕ್ಕೆ ಶಿಡ್ಲಘಟ್ಟ ಬೆಂಗಳೂರಿಗೆ ಭಾಳ ಹತ್ರ ಇರೋದ್ರಿಂದ, ನಮ್ಮ ನಗರಕ್ಕೆ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಕ್ಕೆ ಉಜ್ವಲವಾದಂಥ ಭವಿಷ್ಯ ಇದೆ. ಎಲ್ಲ ಬೆಂಗಳೂರಿಗರು ಮತ್ತು ಅಲ್ಲಿ ವಾಸ ಮಾಡೋಂಥ ಜನ ಸಹ ಈ ಪ್ರದೇಶದಲ್ಲಿ ಮುಂದೆ ಭಾಳಷ್ಟು ದೊಡ್ಡ ಮಟ್ಟದ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಂಥದ್ದಿರಲಿ, ಭೂಮಿ ಖರೀದಿ ಮಾಡೋಂಥದ್ದಿರಲಿ, ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಸಹ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರೋಂಥದ್ದು. ಹಲವಾರು ರೈತರಿಗೆ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗ್ತಾ ಇರೋಂಥದ್ದು ಒಂದು ನೋವಿನ ಸಂಗತಿ. ನಾವು ಜಮೀನು ಕಳ್ಕೊಳ್ತಾ ಇದ್ದೀವಿ ಅಂತ ಒಂದು ನೋವು ದುಃಖ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಪ್ರಗತಿನೂ ಸಹ ಆಗ್ಬೇಕಾಗಿರೋದ್ರಿಂದ ನಾವು ಒಂದಲ್ಲ ಒಂದು ರೀತಿ ನಮ್ಮ ಬುದ್ಧಿ ಶಕ್ತಿನ ಬಳಸ್ಕೊಂಡು ಮುಂದೆ ಹೋಗೋದಕ್ಕೆ ಆ, ನಾವು ಭವಿಷ್ಯಕ್ಕೆ ಅಣಿ ಆಗಬೇಕು, ಮುಂದೆ ದೂರದೃಷ್ಟಿ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಆ, ಎಲ್ಲರಲ್ಲೂ ಸಹ ಒಂದು ಆ, ಒಳಗಡೆ ಒಂದು ಎಲ್ಲೋ ಒಂದು ಕಡೆ ನಮಗೆ ಒಂದು ಸಿಕ್ಸ್ ಸೆನ್ಸ್ ಅಂತ ಏನು ಹೇಳ್ತೀವಿ, ಅದು ಇರಬೇಕಾಗ್ತದೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ಆಲೋಚನೆ ಮಾಡಿಕೊಂಡು ಒಂದು ಅವರ ಭವಿಷ್ಯ ಚೆನ್ನಾಗಿ ಆಗೋದಕ್ಕೆ ಪ್ರಯತ್ನನೂ ಸಹ ಅವ್ರು ಹಾಕ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆ, ವ್ಯವಸಾಯ ಮಾಡೋಂಥ ಕ್ಷೇತ್ರ ಹೆಚ್ಚಿರೋದ್ರಿಂದ ಮಳೆ ಬೆಳೆ ಚೆನ್ನಾಗಿ ಆಗಂಥದ್ದಾಗಬೇಕು. ಅದ್ರ ಜೊತೆಗೆ ರೇಷ್ಮೆ ಕೃಷಿನೂ ಸಹ ಆ, ಇತ್ತೀಚಿನ ದಿನಗಳಲ್ಲಿ ಶಿಡ್ಲಘಟ್ಟ ರೇಷ್ಮೆಗೆ ಹೆಸರುವಾಸಿ ಆಗ್ತಾ ಇತ್ತು. ಸರ್ಕಾರನೂ ಸಹ ಒಂದು ಹೈಟೆಕ್ ಮಾರ್ಕೆಟ್ನ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ ಆ, ನಿರ್ಮಾಣ ಮಾಡೋಂಥ ಒಂದು ವ್ಯವಸ್ಥೆನೂ ಸಹ ನಾವು ನೋಡ್ತಾ ಇದ್ದೀವಿ. ಎಲ್ಲ ಯುವಕರು, ವಿದ್ಯಾವಂತ ಆ, ರೈತರು ಮತ್ತು ಎಲ್ಲರೂ ಸಹ ನಾವು ಆರೋಗ್ಯವಾದಂಥ ವಾತಾವರಣದಲ್ಲಿ ಬದುಕಬೇಕಾದ್ರೆ ಸರಳವಾಗಿ ಏನನ್ನ ನಾವು ಫಾಲೋ ಮಾಡ್ಬೇಕು, ಅದನ್ನ ಮಾಡಿದ್ದಾದ್ರೆ ಮಾತ್ರ ನಮಗೆ ಭವಿಷ್ಯ ಇದೆ ಅಂತೇಳಿ.
ಗುರು ಪೌರ್ಣಿಮೆ ಅಂಗವಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿರವರ ಪೂಜೆ ಸಂಭ್ರಮದಲ್ಲಿ ಶಿಡ್ಲಘಟ್ಟ ಮತ್ತು ತಾಲೂಕಿನಾದ್ಯಂತ ಇರುವಂತಹ ಮುಖಂಡರುಗಳು, ಗಣ್ಯರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿದ ನಂತರ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾದರು.
ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು. ಅಗಣಿತ ಗುಣಗಳ ಸಾಗರ ನೀನು. ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು. ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆತ್ಮರ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿಹ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ.
ವಿಶ್ವತಸ್ಪರಿ ಹವಾಮಹೇ ಜನೇಭ್ಯಃ ಅಸ್ಮಾಕಮಸ್ತು ಕೇವಲ ಸ್ವಾಹಾ. ಓಂ ಶುಕ್ರಗ್ರಹ ಅಧಿದೇವತಾ
ಓಂ ಶುಕ್ರಗ್ರಹ ಅಧಿದೇವತಾಯ ಸ್ವಾಹ.
ಶುಕ್ರಗ್ರಹ ಪ್ರತ್ಯದೇವತಾಯ ಸ್ವಾಹಾ.
ಓಂ ಅಧಿದೇವತಾ ಪ್ರತ್ಯದೇವತಾ ಸಹಿತಾಯ ಆ ಶುಕ್ರಗ್ರಹ ದೇವತಾಭ್ಯೋ ನಮಃ. ತೇ ದೋಷಾ ದೋಷ ಪೀಡಾ ಪರಿಹಾರಣೋಸ್ತು.
ಪರಿಹಾರಣೋಸ್ತು.
ಅತ ಶನೇಶ್ವರ ಗ್ರಹ ಹೋಮೇ ವಿನಿಯೋಗಾಃ. ಓಂ ಶನ್ನೋ ದೇವೀರವಿಷ್ಟಯ ಆಪೋ ಭವಂತು ವೀರಜೇ ಶಯೋ
ದೇವೀರವಷ್ಟಯ ಆಪೋ ಭವಂತು ವೇದಯೇ ಶಯ್ಯೋ ಸ್ವಾಹಾ.
ಓಂ ಉತ್ಪತ್ಯತ್ವಾಗ್ರೇ ವೃಷಾಕೃಷ್ಣೇನ ವಿಷ್ಟಾಪೂರ್ತೆ ಸಕಂ ಸುದೇತಾವಯಂ ಚ ಪುನಃ ಕೃನ್ವಗ್ಗತ್ವಾಗೃತಂ ಯುವಾಧಾಮನ್ವಾತಾಗಂ ವಿಚಕ್ರಮೇ ತ್ರೇಧಾನಿ ದದೆ ಪದಂ ಸಮೂಢಮಸ್ಯ ಪಾಕಂ ಸುರೇ ಸ್ವಾಹ.
ವಿಷ್ಣೋರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋಷ್ಣಪ್ತ್ರೆ ಸ್ವ ವಿಷ್ಣೋಸ್ಯೂರಸಿ ವಿಷ್ಣೋ ಘ್ನೋಸಿ ವೈಷ್ಣವಸಿ ವಿಷ್ಣವೇ ತ್ವಾ ಸ್ವಾಹಾ.
ಓ ಬುಧಗ್ರಹ ಅಧಿದೇವತಾಯ ಸ್ವಾಹ.
ಬುಧಗ್ರಹ ದೇವತಾಯ ಸ್ವಾಹಾ.
ಓಂ ಅಧಿದೇವತಾ ಪ್ರತ್ಯದೇವತಾ ಸಹಿತಾಯ ಬುಧಗ್ರಹ ದೇವತಾಭ್ಯೋ ನಮಃ. ಏದೋಷಾಯ ಸ್ವಾಹ, ಪಶ್ಚಿಮೈರಣ್ಯಾಯ ಸ್ವಾಹ, ಆಘ್ರತಿರಕ್ತಾಯ ಸ್ವಾಹ, ಈಶಾನ್ಯ ಬಹುರೂಪಾಯ ಸ್ವಾಹ. ಬ್ರಹ್ಮಶ್ರೀ ಗ್ರಾಮಧರ್ಮ ಪ್ರಕಾರೇಣ ಚಿಂತನೆ ದೇಶಿಕೋತ್ತಮಃ. ಈಗ ಗಣಪತಿ ಹೋಮ ಆಗುತ್ತೆ.
ಹರಿದ್ರಾಂ ದೇವತಾಖ್ಯಾಮಿ ಗೃಹಾಣ ಪರಮೇಶ್ವರಿ. ಹರಿದ್ರಾ ಕುಂಕುಮ ಸಿಂಧೂರಾಂ ಸಮರ್ಪಯಾಮಿ.
ಸರ್ವಮಂಗಳ ಮಾಂಗಲ್ಯೇ ಶಿವೆ
ಶಿವೆ ಸರ್ವಾರ್ಥಸಾಧಕಾಮಿಹೋಪಕ್ವಯೇ ಶ್ರಿಯಂ ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಪುಷ್ಪೈಃ ಪೂಜಯಾಮಿ. ಓಂ ಯೋಪಾಂ ಪುಷ್ಪಂ ವೇದ
ಪುಷ್ಪಂ ವೇದ ಪುಷ್ಪವಾನ್ ಪಶಾವಾನ್ ಪಶುಮಹೇ ಜಲಬಿಂಬಾಯ ಧೀಮಹಿ
ತನ್ನೋ ವರುಣ ಪ್ರಚೋದಯಾತ್.
ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತುಷಾಸ್ತೆ.
ತುಷಾರಾತ್ ಯಜಮಾನೋ ಹರ್ಷೇತ್ಯಾಯ ಯಜಮಾನೋ ವರುಣಯಃ
ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ.
ವರುಣಾಂತರ್ಯಾಮಿ ಪುಂಡರೀಕಾಕ್ಷಮಾವಾಹಯಾಮಿ.
ವರುಣಾಂತರ್ಯಾಮಿಣಂ ಪುಂಡರೀಕಾಕ್ಷಾಯ ನಮಃ. ಧ್ಯಾಯಾಮಿ.
ಧ್ಯಾनं ಸಮರ್ಪಯಾಮಿ.
ಧ್ಯಾನಂ ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಪೂರ್ಣ ಅನುಗ್ರಹತಾ ಸಿದ್ಧಿರಸ್ತು. ಮಹಾಗಣಪತಿ ಫಲಪ್ರಸಾದ ಸಿದ್ಧ್ಯರ್ಥ ಪುಣ್ಯಾಹಾಂಗ ಚತುರ್ದರ್ಶಯಾಮಿ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರೋಕ್ಷಾ ಪರಿಷಿಂಚಾಭ್ಯರ್ಚ್ಯಃ ಸತ್ಯಂ ದ್ವಸ್ಯೇನ ಪರಿಷಿಂಚಯಾಮಿ. ಅಮೃತಮೃತೋಪಸ್ಕರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ನಮಃ. ಅಮೃತಮೃತೋಪಧಾನಮಸಿ ಸ್ವಾಹ.
ಈ ಸಂದರ್ಭದಲ್ಲಿ ಮುಖಂಡರಾದ ಕೆಎಂಎಫ್ ನಿರ್ದೇಶಕರಾದ ಶ್ರೀನಿವಾಸ ರಾಮಯ್ಯ, ಮುತ್ತೂರು ಚಂದ್ರೇಗೌಡ, ಹೊಸಪೇಟೆ ಶಶಿಕುಮಾರ್, ಹಿತ್ತಲಹಳ್ಳಿಯ ರಮೇಶ್, ಸುರೇಶ್, ಹೆಣ್ಣೂರು ಸುಬ್ರಹ್ಮಣಿ, ನಾರಾಯಣಗೌಡ, ಗುಡಿಹಳ್ಳಿ ಚಂದ್ರು, ಮಧು, ಮುರಳಿ, ರಾಜ್ಕುಮಾರ್, ಸಾದಿಕ್, ನಾಗರಾಜ್, ದಾಮೋದರ್, ಸೀಗಳ್ಳಿ ಬಸವರಾಜ್, ಕೋಟಹಳ್ಳಿ ಶ್ರೀನಿವಾಸ್, ಪ್ರಮೋದ್, ಮಂಜುನಾಥ್, ಮುನಿರಾಜ್, ದರ್ಶನ್, ಮದನ್, ವರುಣ್ ಹಾಗೂ ಆಂಜಿನಪ್ಪ ಪುಟ್ಟು ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಹಾಗೂ ಮುಖಂಡರು, ಗಣ್ಯರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ನೀನು ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು, ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ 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 ರಕ್ಷ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಆದಿರಹಿತ.
ಸಿಂಹಿಕಾ ಗರ್ಭ ಸಂಭೂತಂ ತಂ ನಮಾಮಿ ರಾಹುಂ ಪ್ರಣಮಾಮ್ಯಹಂ. ಓಂ ರಾಹುವೇ ನಮಃ. ಓಂ ವತ್ಸಲ ರಾಹುವೇ.
ಆಯಂಗೋ ವೃಷ್ಟಿರಕ್ರಮೇತಸನಂ ಮಾತರಂ ಪುನಃ ಪಿತರಂ ಚ ಪ್ರಯಂಸವಃ ಯತ್ಯೇ ದೇವೀ ನಿರ್ವೃತೀನಾಭವಂತದ್ಧಾಮ ಗ್ರೀವಾ ಸ್ವಜರ್ತ್ಯೋ ಇದಂ ತೇ ತದ್ವಿಶ್ಯಾಮ್ಯಾಯುಜೋ ನಮತ್ಯ ತದದೇವಾಪುತಮದ್ಧಿ ಪ್ರಭುಕ್ತಃ ದೇವತಾ ಅಧಿದೇವತಾ ಪ್ರತ್ಯದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ನೈಋತ್ಯ ದಿಗ್ಭಾಗೆ ಸಿಂಹಿಣಿ ಪತ್ನಿ ಸಮೇತ ಮಾಷಧಾನ್ಯಸ್ಯೋಪರಿ ಭೂರ್ಭುವಸ್ಸುವಃ.
ಸಗ್ರಹಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
news Karnataka ಒಂದು, ಚಿಕ್ಕಬಳ್ಳಾಪುರ ಜಿಲ್ಲಾ ವರದಿಗಾರ ಜೆ ವೆಂಕಟಾಪುರ ಎಂ ನಾಗರಾಜ್.
ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ.